So hello guys, my new vlog. So guys, ಈ ವ್ಲಾಗ್ದಾಗ ಏನದ ಅಂದ್ರೆ, ಸೊ ಗೈಸ್, ನಾ ಒಂದು ಎರಡು ಮೂರು ದಿನ ಆಯ್ತು ರೀ, ನಮ್ಮ ಮುತ್ತೇರಿಗೆ ಕಣ್ಣಿಂದ ಆಪ್ರೇಷನ್ ಮಾಡ್ಕೊಡು ಬಂದಿದ್ದಾರೆ. ಚಂದ ಆಗ್ಯದಿಲ್ಲ ಕೇಳಕ್ಕೆ ನಡೆದ್ರೆ ಬರ್ರಿ, ಏನಂತಾರ ನೋಡ್ರಿ. ಕೆಲ್ ಮನೆ ಬಿಟ್ಟು ನಡೆದ್ವಿ ನೋಡ್ರಿ ಈಗ. ಸೊ ಗೈಸ್, ಎಲ್ಲಾರ ನೋಡ್ರಿ ನಮ್ಮ ಮುತ್ತೆರು. ಈಗ ಕಮ್ಮಾಗ್ಯದ,
ಕಮ್ಮ.
ಚಂದ ಕಾಣತ್ತಾವ.
ಹಾಂ.
ಹೇಳ ಹಳ್ಳು. ಈಗ ದೂರಿಂದ ಎಲ್ಲ ಚಂದ ದನ್ನ ಅದ ಅಂದ್ರೆ ಎಲ್ಲ.
ಹ್ಞೂ. ಹಾಂ.
ಮತ್ತೆ ಯಾವ ಬಾ ಅಂದಾರ?
ಮತ್ತೆ ಚಾರ್ಜಿನಿಕ್.
ಸೊ ಚಾಳಿಸ್ ದಿನಕ್ಕೆ ಬಾ ಅಂದಾರ್ರಿ. ನಾ ಮನ್ನ ಬೀದರ್ ಕಣ್ಣಿಂದ ಆಪ್ರೇಷನ್ ಮಾಡ್ಕೊಂಡು ಬಂದಿದ್ದಾರ್ರಿ. ಅದೇ ನೋಡ್ರಿ, ಕ ಹಂಗೆ ಕಾಣತ್ತಾರ ನೋಡ್ರಿ, ಹೀರೋಲಾಲ್ ಆಗ್ಯಾರ ನೋಡ್ರಿ. ನೋಡ್ರಿ, ಹ್ಯಾಂಗ್ ಸ್ಮೈಲ್ ಕೊಡ್ತಾರ ಫುಲ್. ಅವ್ರ ಹೆಣತಿವಲ್ಲ ನೋಡ್ರಿ ಅಕ್ಕ. ನೋಡ್ರಿ ಹಂಗೆ ಕುಂತಾರ. ಈಗ ಚಂದ ಅಂದ್ರ ಫಿಟ್ಟೆ ಅಂದರ್. ದೂರಿಂದ ಎಲ್ಲ ನೋಡ್ತಿ.
ಹಾಂ.
ತೆಗಿ ಜರ.
ಹ್ಞೂ.
ದೂರಿಂದ ಎಲ್ಲ ಕಾಣತ್ತಾವ.
ಹಾಂ.
ನೋಡ್ರಿ ಕ ಹಂಗ ನೋಡ್ರಿ, ಎಟ್ ಬೆಂಕಿ ಕಾಣತ್ತ ನೋಡ್ರಿ ಇಪ್ಪ.
ಹಾಂ.
ಮತ್ ಕಿವಿದ್ ಯಾವತ್ ಮಾಡಿಸ್ಕೊಡ್ ಬರ್ರಿ ಆಪರೇಷನ್.
ಹಾಂ. ನೀವೆಲ್ಲ.
ಕಿವಿದ್ ಬಿ ಅಂದಿದಿಲ್ಲ, ಕಿವಿದ್ ಅಂದಿದಿಲ್ಲ,
ಹಾಂ. ಅದು ನೋಡೋಣ.
ಕಿವಿದ್ ಬಿ ಆಪರೇಷನ್ ಮಾಡ್ಕೋತಾರಂತ. ಮತ್ ಹಲ್ಲಿಂದ ಹಲ್ ಕೂಡಿಸ್ಕೊಡಿದೆ,
ಹಾಂ.
ಕೂಡ್ಸ್ಕೊಡಿದಿಲ್ಲ.
ಅವು.
ಎಲ್ಲ ಹೋಗ್ಯಾವ ಈಗ. ಪೈಲೆ ಕೂಡಿಸ್ಕೊಡ್ರ, ಹೈದ್ರಾಬಾದ್ ಹೋಗಿ ಕೂಡಿಸ್ಕೊಡಾರಿ.
ಹ್ಞೂ.
ಇಲ್ಲ, ಅದನ್ನ ಕೂಡಿಸ್ಕೊಡಿಲಿಲ್ಲ, ಹೈದ್ರಾಬಾದ್ ಹೋಗಿದಿ ನೋಡ್ರಿ ಹಂಗಾರ.
ಅದು.
ಅಲ್ಲಿ ಜೆ ಸಿ ಬಿ ಕೆದರ್ಲತ್ತಾರ ಒಲ್ಲೆ.
ಹ್ಞೂ.
ಸೊ ಈಗ ನಮ್ಮ ಬಲ್ ಮನೆ ಬಲ್ಲಿ ಇದು ಮಾಡತ್ತಾರ್ರಿ ಜೆ ಸಿ ಬಿ. ಅಲ್ಲಿ ನೋಡ್ರಿ ಅಕ್ಕು, ಇದು ರೋಡ್ ಮಾಡಾಕತ್ತಾರ. ಓಯ್ ಪಾಂಡೆಗಳಾರ ನೋಡ್ರಿ, ಪಾಣಿ ಪ್ರಾಣಿಗಳಾರ ನೋಡ್ರಕ್ಕ, ಆ ಪ್ರಾಣಿ. ಈ ಕಲ್ ಜೆ ಸಿ ಬಿ ಹಾಕ್ಯಾರ್ರಿ ಫ್ರೆಂಡ್ಸ್. ಫುಲ್ ಭಾರಿ ಮಾಡತ್ತಾರ ರೋಡು ಅದನು ನೋಡ್ರಿ. ಪ್ರಾಣಿ ನೋಡ್ರಿ. ಸೊ ನೋಡ್ರಿ ಅಕ್ಕ, ಊರಾಗ ಅದು ನಡ್ದಿದೇನಿಲ್ಲ?
ಹಾಂ.
ಊರಾಗ ಅದು ನಡ್ದಿದೇನಿಲ್ಲ? ಹೋಗು. ಅವ ಕೇಳತ್ತೀನಿ ನಿಮ್ ದೋಸ್ತ ಅಜೀಜ್. ಹಾ, ನಿಮ್ ಮುತ್ತೆ ಇಲ್ಲನ ಬಾನು ಬರಲೇ ಹೋಗ್ಯಾನಂತ.
ಹ್ಞೂ.
ಹೋ-
ಕಣ್ಣಿನ ಆಪರೇಷನ್ ಮಾಡ್ಕೊಳ ನಂಬದಿತ್ತ.
ನಾ ಅಂದಿಲ್ಲಪ್ಪ, ಮಸ್ತ್ ಮನ್ಯಾಗ ಕುಂತು ವೈಟ್ ಆಗ್ಲತ್ತಾನ ಅಂದಿದಾನ.
ಕಣ್ಣಿನ ಆಪರೇಷನ್ ಮಾಡ್ಕೊಳ ಮುತ್ಯ, ಆಪರೇಷನ್ ಮಾಡ್ಯಾನ ಬರಲ್ ಹೊರಗ ಅಂಬದಿತ್ತು ನೀ.
ಅಂದಿದ.
ಇವತ್ತಿಗೆ ಏಳೇ ದಿನ ಆಯ್ತು.
ಏಳೇ ದಿನ ಅಂದ್ರೆ ಈಗ ಶಿಸ್ತು ಕಾಣತ್ತವಂತ.
ಹ್ಮ್.
ಟೂಪ್ ಹಾಕಿದಿ?
ಹ್ಞೂ.
ಎಂಟ್ ಸಲ ಹಾಕ್ಬೇಕ.
ನೋಡ್ ಕೇಳ ಜರ.
ಪಂದ್ರ ದಿನ ಹಾಕ್ಲತ್ತಾಳ.
ಅದು ಗಾಳಿ ಗಾಳಿ ಬರ್ತದೆ, ಥಂಡಿ ಹೆಚ್ಚಿಗೆ ಆಗುತ್ತೆ.
ಹ್ಮ್.
ಗಾಳಿ ಹಿಂಗೆ
ಹಾಂ
ಅದು ಒಟ್ಟು ನಮ್ಮ ನಮ್ಮ
ಹಾಂ ಅಂದ್ರೆ ಚಳಿ ಚಳಿ ಹಾಕ್ಲತ್ತಿದಿ?
ಮತ್ತೆ ಮೂರು.
ಎರಡೇಳು ಮೂರೇಳೆ.
ಹ್ಞೂ.
ಎಂಟು ಸಲ ಹಾಕ್ಬೇಕು ಪಂದ್ರ ದಿನ.
ಒಳ್ಳೆ ಒಂದು ದಿನ ಹಾಕಿ ಎಂಟು ಒಂಬತ್ತು ಸಲ ಹಾಕಿ ಹಾಗೆ ಮಾತು ಬಂದಿಲ್ಲ, ಕತೆ ಬಂದಿಲ್ಲ.
ಇನ್ನ ಬಿ ಮಾತು ಅದಲ್ಲತ್ತವೆ.
ಜಲ್ಲು ಜಲ್ಲು ಜಲ್ಲು.
ಅದು ಜರ ಇಂಜೆಕ್ಷನ್ ಅದು ಮಾಡ್ಕೊಂಡು ಬಂದಿದ್ದ, ಅದು ಮಾರಿಗೆ ಹಚ್ಕೊಂಡು ಬಂದಿದ್ದ ಅವತ್ತು.
ಹ್ಞೂ.
ಹ್ಞೂ.
ಇನ್ನ ಒಂದು ತಿಂಗಳು ತಕ ಇಟ್ಟಿರ್ತದ.
ಹಾಂ.
ಒಂದು ತಿಂಗಳು ತಕ.
ಹ್ಞೂ.
ಮತ್ತೀಗ ಸಿಸ್ತರ ಕಾಣತ್ತವಿಲ್ಲ, ಚಂದ ಮಾಡ್ಯಾರ ಆಪ್ರೇಷನ್ ಅದನ್ನು.
ಹ್ಞೂ. ಒಬ್ಬನೇ ಭಾಗ ಮಾಡೋದು.
ಮತ್ತೆ ಅಂಜಲತ್ತಿದೆ ಹೋಗಲ್ ಬಿಟ್ಟಿ.
ಹೋಗಿ ಹೋಯ್ತು ಅಂತ.
ಕಣ್ಣಾಗೆ ತಿವಿಲತ್ತಿರು.
ಅವರು.
ಇಂಡಿಷನ್ ಕಣ್ಣಿಗೆ ತಿವಿಲತ್ತಿರು.
ಕಲೇತು.
ಕಣ್ಣಾಗೆ ತಿಳ್ತಾರ ಮತ್ತೆ ಎಲ್ಲಿ ತಿಳ್ತಾರ ನಿನಗ? ಕಣ್ಣಾಗೆ ತಿಳ್ತಾರ ಮತ್ತೆ ಎಲ್ಲಿ ತಿಳ್ತಾರ ನಿನಗ? ಕಣ್ಣಾಗೆ ತಿಳ್ತಾರ ಮತ್ತೆ ಎಲ್ಲಿ ತಿಳ್ತಾರ ನಿನಗ?
ನಮ್ಮ ಆಯ್ ನೋಡ್ರಿ, ನಮ್ಮ ಮುತ್ತೆಗೆ ಅಂಜಿಕೆ ಆಗ್ತ.
ಆ ಕಲೆ ಬಿಟ್ಟುಕೊಟ್ಟು.
ಹ್ಮ್.
ಬಿಟ್ಟು ಅದು ಉಬ್ಬುದು ಗಟ್ಟಿ.
ಉಬ್ಬು ಗಾಡಿನೇ ಇತ್ತು.
ಹ್ಞೂ.
ಹಾ, ಅದು ರಗ ಸಣ್ಣ ರಕ್ತ ಬಂದದ್ಗ.
ಅದು ವರ್ಷ ವರ್ಷ.
ಎರಡ್ ದಿನ ಎರಡ್ ದಿನ ಈ ಕುದೂಲ ಚುಂಜಿ ತಿವ್ದು.
ಹ್ಮ್, ಮತ್ತ.
ವರ್ಷ ವರ್ಷ ಇದು.
ಹ್ಮ್.
ಹೊಸ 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 ಅದು ನೆತ್ ನೆತ್ತಿರ್ತೈತಿ.
ಹ್ಮ್.
ಯಾವಾಗ ಕತೆ ಹೆಣ್ಮಗಳು ಅಂದರು, ಬಾ, ಆ ಕಣ್ಣಿನ ಈ ಕಣ್ಣ ಮಾಡ್ತೀವಿ ಬಾ ಅಂದರು.
ಹ್ಮ್.
ನಾ ಹೇಳ್ತೇನೆ.
ಆಯ್.
ಅದು ಬೀ ಬೀಡಿ ಬೀಗದೆ ಮಾಡ್ಕೊಂಡನ ಇದು ಬಲ್ಗಮ್.
ಮಕ್ಕಳು.
ಬೀದಿ ಬಿಗದಾನ ಅಂದ್ರ.
ಹಾ, ಮೊಹರಂದಾಗ ಅಜ್ಜಿ ಕೊಟ್ಟನ, ಅದೇ ಮಾಡ್ಯಾನ ಇವ.
ಹಾ, ಮೊಹರಂದಾಗ ಬಿಗದಾನ, ನಂದ್ ಎದ್ರ ಬಿ ಬಿಗದಾನ.
ಹ್ಮ್. ಹ್ಮ್.
ಮೊಹರಂದಾಗ ಬೀಡಿ ಬಿಗದಾನ ನೋಡಿ, ಬಿಗದಿದ್ದಿಲ್ಲ ನಂದ್ ಎದ್ರ.
ಬೆಳಗ್ಗೆ ಅದು ಅದೇನಿಗೆ.
ಚಾರ್ಮಿನಾರ್ ಅಂತ ಒಂದ್ ರೂಪಾಯಿಗೆ ಒಂದಿದ್ದೀನಿ ಚಾರ್ಮಿನಾರ್.
ಹಾ.
ಸಿಗರೇಟ್.
ಹ್ಮ್.
ಚಂದ.
ಅವ ಕುಡ್ತಾ ಹೋಗ್ಯಾನ, ಅಯ್ಯೋ ಬೀಳ್ತಾ ಹೋಗ್ಯಾನ.
ಬಿಗಿತಾ ಹೋಗ್ಯಾನ, ಮತ್ ಚಾ ಬಿ ಕುಡಿತಾ ಹೋಗ್ಯಾನ.
ಈಗ ಈಗ ಎದಿ ತುಂಬ್ಕೊಳ ಜೊಲ್ ಹೊಂಟ.
ತಿಳಿಯತ್ತದ.
ನಡೀತೆ ಎಂಬ ನಾನು ಥಂಡಿ ಆಗಲ್ಲ.
ಥಂಡಿನೇ ಆಗ್ಬರಲ್ರಿ ಜರ ನಮ್ಮ ಮುತ್ಯಾರಿಗೆ.
ಹಾಂ, ಒಂದು ಇಲ್ಲ, ಅದು ಇದು ಇದಾಗಿತ್ತ.
ಹ್ಮ್ ಹ್ಮ್.
ಅದು ಥಂಡಿ ಆಗಲ್ಲ.
ಹ್ಮ್.
ಅದು ಕಡಿಮೆ ಎಷ್ಟು ವರ್ಷ.
ಒಟ್ ಚಂದೇನ.
ಹ್ಞೂ. ಅದು ಸಣ್ಣ ಈ ಕೈ ಹಿಂಗೆ ಇಕ್ಕಿ ಹಿಂಗೆ ಅಂದ್ಕೊಂಡ.
ಅಂದ್ರ ಈಗ. ಹ್ಮ್.
ಪದವಿ ಥರ ನಡೆ ಹಿಡಿದು ಕೈ.
ಹ್ಮ್.
ಇಲ್ಲಿ ಹೊಕ್ಕು.
ಒಳಕ್ ಒಂಡೆ ಯಾರ ಕೊಂದೆ ಹಾಯ್ಕೊಡಮ್ ಅನ್ಕೋಬೇಕ, ನಿನ್ ಗುಂಗಡಿ ಹಚ್ಕೊಡಿ.
ಇಲ್ಲ, ಒಳಗೆ ಇಲ್ಲ, ಅಲ್ಲೇ ಹಾಕಿದ್ದೆ ಬೆಂಚಿನ ಮೇಲೆ ಮಗಳು.
ಒಲ್ಲಿ ದವಾಖಾನ್ಯಾಗ.
ದವಾಖಾನ್ಯಾಗಂತ.
ಹಾಂ.
ಹ್ಮ್.
ಮತ್ ಹೇಳದಿತ್ತು.
ಅಯ್ಯ ಹೇಳೋದು ಅಂತ.
ಹ್ಮ್, ಐ ಹುಷಾರಿದ್ದಂದ್ರ.
ಹಿಂಗೆ ಅಲ್ಲಿ ಹಾಕಿ ಅರ್ಬಿ ಹಾಕಿದ್ರು.
ಹ್ಮ್.
ಆಯ್ತು ಮಗ.
ತಿಕ್ಲತ್ತಳು.
ಮಾಡಿದ್ರು.
ಮೊನ್ನೆ ಹೋದಾಗ ಚೆಕ್ ಮಾಡ್ಯಾಳ ಧೂರಿಂದು ಅದೊಂದು.
ನಿಮ್ಮ ಮಾಡು.
ಹೇಳಿದೇನಿಲ್ಲ?
ಮಿಷನ್ ಹಚ್ಚುದು.
ಹೇಳ್ಯಾನ?
ನೋಡ್ಯ.
ಹೇಳ್ಯಾನಿಲ್ಲ ಇವ.
ಎಂತ?
ಹ್ಮ್.
ಒಲ್ ಮ ಅಗ್ಗಿ ಮ ಇದು ಹಾಕ್ತಾರ ಎ ಬಿ ಸಿ ಡಿ ಹೇಳಿಲ್ಲ.
ಹ್ಮ್.
ಅಂದ್ರ ಕೂರ್ ಕಾಣತ್ತವ ಈ ಕಣ್ಣು.
ಅದು ಕಿಂಗ್ ಕೆಳಕ್ ಹೋಗಿದ್ದು ಹೈ ಇದು ಇದು ಮೂರು.
ಹ್ಮ್.
ಅದು ಮಿಷನ್.
ಹ್ಮ್.
ಬರಾಳಿ ಹಚ್ಚದಳು ಕಣ್ಣಿಗೆ.
ಹ್ಮ್.
ಹೇಳ್ತೀನಿ.
ಅದಕ್ಕೆ ಅದು.
ಹಿಂಗ್ ಗೋಲಂದ ಮಿಷನು.
ಆ.
ಅದಕ್ಕೆ ಹಿಂಗ್ ಗೋಲ್ ಇತ್ತು ನೋಡು, ಹಿಂಗ್ ಗೋಲ್ ಹಿಂಗ್ ಹಾಕ್ತೇವ್ ನೋಡು.
ಮುಚ್ಚಿ ಮುಚ್ಚಿದ್ರೆ.
ಹಾ, ಉಚಕ್ ಅದು.
ಹ್ಞೂ.
ಮತ್
ಏನು ಕೂದಲು ಕತ್ತಿದ್ರೆ?
ಕೂದಲ್ ಕತ್ತರ್ಸ್ಯವ.
ಕೂದಲು ಕತ್ತರಿಸಿ ನನಗೆ ಭೀ ಹುಬ್ಬಿದ್ದು ಕಿವುಗ.
ಹ್ಮ್. ಈಗಾರ ಸಿಸ್ ಕಾಣತ್ತದ.
ಹ್ಮ್.
ಮತ್ತೇನ್ ಈಗ ಒಂದ್ ಪೋರಿ ಪಟಾಸ್ತಾನ, ಈಗ ಒಂದ್ ಪೋರಿ ಪಟಾಸ್ತಾನ, ಈಗ ಒಂದ್ ಪೋರಿ ಪಟಾಸ್ತಾನ ಎಲ್ಲರೂ.
ನಾ ಹೊಸದು ಅದು ಇಂಥದ್ದು ಬೆಳ್ಳನ್ ಚಸ್ಮಾ ಕೊಟ್ಟು ಅಂದ್ರೆ ಠಳ ಕಾಣಿಸ್ತದ.
ಹಾ, ಇನ್ನ ಇಪ್ಪತ್ಮೂರ್ ತಾರೀಕಿಗೆ ಹೋಗ್ರಿ, ಇವತ್ ಮೂರ್ ಅದ.
ಹ್ಮ್.
ಅವಾಗ ಅವ್ ಕೊಡ್ತಾವ ಬೇಡ ಅಂತ.
ರೊಕ್ಕ ಮತ್ತೆ ಎಷ್ಟ್ ತಗೋತಾವ ಏನೋ.
ಅವಾಗ ಮತ್ ರೊಕ್ಕ ತಗೋತಾರ.
ಹ್ಮ್.
ಈಗ ರೊಕ್ಕ ತಕೊಮಲ್.
ಈ ತಾರೀಕಿಂದ.
ಈಗ ಮೂರ್ ಅದ.
ಬರ್ತಡಕ್ಕೆ ತೋರ್ಸ್ ನಿಮ್ಮ ಅಪ್ಪ.
ಮೂರ್. ಹಾ.
ನಾ ಫೋಟೋ ಇಳಿಸ್ಕೊಂಡಿನ ತೋರ್ಸ್.
ಹ್ಮ್.
ತೋರ್ಸ್.
ಸೀದಾ ನಿಂದರ್ ನೋಡ್ರಿ, ಹಂಗ ಕಾಣತ್ತಾನ, ಫುಲ್ ಮಾಡಲ್ ಕಾಣತ್ತಾನ. ಅವನ ಇಕ್ಕಿ ನೋಡ್ರಿ, ನಗತ್ತಾಳ ನೋಡ್ರಿ. ನಗ ಕಾಂಪಿಟಿಷನ್ ಇದ್ರ ಹೇಳ್ರಿ, ನಗತಾಳ, ಟ್ರೋಫಿ ಗೆದ್ಕೊಡ್ ಬರ್ತಾಳ. ಸೊ ಗೈಸ್, ನಮ್ ಬ್ಲಾಗ್ ಏನ್ರ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ ಕಮೆಂಟ್ ಮಾಡ್ರಿ. ನಮ್ ವಿಡಿಯೋ ಹೊಸರ್ ಬಂದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಬ್ಲಾಗ್ದಾಗ ಸಿಗ.